ಸ್ನೇಹಿತರೆ, Tadbhavaಕ್ಕೆ ಸ್ವಾಗತ. ಸಮೀಪಿಸುತ್ತಿದೆ ಜೂನ್ 4, ಮತದಾರನ ನಿರೀಕ್ಷೆ, ಆಯ್ಕೆ ಯಾವುದಕ್ಕೆ ಭಾಗ 2 ಸರಣಿಗೆ ಸ್ವಾಗತ. congress ಮುಕ್ತ ಭಾರತವನ್ನಾಗಿ ಮಾಡುತ್ತೇವೆ ಎಂದು ಘೋಷಿಸುತ್ತಿರುವ ಭಾರತೀಯ ಜನತಾ ಪಕ್ಷವು ಹಿಂದುತ್ವವನ್ನೇ ಪ್ರಮುಖ ಅಸ್ತ್ರವಾಗಿಸಿಕೊಂಡಿದೆ. ಹಿಂದುತ್ವದ ಜೊತೆಗೆ ಧರ್ಮ, ಧಾರ್ಮಿಕ ತಳಹದಿಯಲ್ಲಿ ಮತದಾರರನ್ನು ಸೆಳೆಯುವ ತಂತ್ರಗಾರಿಕೆಯೂ ಇದೆ. ಭಾವನಾತ್ಮಕವಾಗಿ ಇಂತಹ ಕೆಲವು ವಿಷಯಗಳು ಮತದಾರರ ಮೇಲೆ ಪ್ರಭಾವ ಬೀರದೇ ಇರಲಾರವು. ಹೀಗಾಗಿಯೇ ಮತಗಳ ಕ್ರೋಢೀಕರಣದತ್ತ BJP ಮುಂದಾಗಿರುವುದು. ಈ ಬಾರಿಯ ಚುನಾವಣೆಯಲ್ಲಿ ಈ ಅಸ್ತ್ರವನ್ನು ಮತ್ತಷ್ಟು ಪರಿಣಾಮಕಾರಿಯಾಗಿಸಿದೆ. ಹಿಂದೂ ಸಂಸ್ಕೃತಿಯ ರಕ್ಷಣೆ ಎನ್ನುವ ಘೋಷಣೆಯೊಂದಿಗೆ ಮುಸ್ಲಿಮರ ಬಗೆಗಿನ ದ್ವೇಷವನ್ನು BJP ಮತ್ತಷ್ಟು ದ್ವಿಗುಣಗೊಳಿಸಿತು. ನರೇಂದ್ರ ಮೋದಿಯವರಂತೂ ಈ ಬಾರಿಯ ಚುನಾವಣೆಯಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ಹರಿಹಾಯ್ದರು. congress ಅಧಿಕಾರಕ್ಕೆ ಬಂದರೆ ಹಿಂದೂಗಳ ಮೀಸಲಾತಿಯನ್ನು ಮುಸ್ಲಿಮರಿಗೆ ನೀಡುವರು ಎನ್ನುವ ಭಾಷಣಗಳು ಹೆಚ್ಚು ಗಮನ ಸೆಳೆದವು. ನರೇಂದ್ರ ಮೋದಿಯವರ ಹಾಗೂ BJPಯ ಇಂತಹ ಕೆಲವು ಭಾಷಣಗಳು ಹಿಂದೂಗಳನ್ನು ಒಗ್ಗೂಡಿಸಲು ಸಫಲಕಾರಿಯಾದರೂ ಪರಿಪೂರ್ಣ ಮಟ್ಟದಲ್ಲಿ ಅಷ್ಟು ಸುಲಭವಾಗಿ ಮತದಾರರು ಒಗ್ಗೂಡುವುದು ಸುಲಭವಲ್ಲ ಎಂಬ ವ್ಯಾಖ್ಯಾನಗಳು ಸಹ ಕೇಳಿಬರುತ್ತಿವೆ. 2024ರ ಲೋಕಸಭಾ ಚುನಾವಣೆಯ ಪ್ರಚಾರವನ್ನು ಗಮನಿಸಿದರೆ ಮೋದಿಯವರ ನಾಮಬಲವನ್ನೇ ಎಲ್ಲ ಕಡೆ ಹೆಚ್ಚು ವಿಜೃಂಭಿಸಲಾಯಿತು. ಮುಸ್ಲಿಂ ವಿರೋಧಿ ಹೇಳಿಕೆಗಳನ್ನು ಕೊಟ್ಟಂತೆಲ್ಲ ಅದಕ್ಕೆ ಪ್ರತಿಕ್ರಿಯೆ ಎನ್ನುವಂತೆ congress ಮುಖಂಡರು ನೀಡುವ ಪ್ರತಿ ಹೇಳಿಕೆಯನ್ನೇ BJP ಅಸ್ತ್ರವನ್ನಾಗಿ ಮಾಡಿಕೊಳ್ಳುತ್ತಿದೆ. ಹಿಂದೂ ಮತಗಳನ್ನು ಕ್ರೋಢೀಕರಿಸಿಕೊಳ್ಳುವ BJPಯ ತಂತ್ರಗಳಿಗೆ ಜನ ಹೇಗೆ ಸ್ಪಂದಿಸುತ್ತಿದ್ದಾರೆ ಎಂಬುದು ಸಹ ಫಲಿತಾಂಶದ ಮೇಲೆ ಅಡಗಿದೆ. 2014ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರೇ ಪ್ರಧಾನಿ ಅಭ್ಯರ್ಥಿ ಎಂದು ಘೋಷಿಸಿತು. ಆಗಿನ ಸಂದರ್ಭಕ್ಕೆ ಅದು ಒಂದಂಶವಾದರೂ ಗೆಲುವಿನ ಹಿಂದೆ ಇತರೆ ಅಂಶಗಳು ಸಹಕಾರಿಯಾಗಿದ್ದವು. ಆಗ ದೇಶದಲ್ಲಿ ಭ್ರಷ್ಟಾಚಾರ ವಿರುದ್ಧ ದೊಡ್ಡ ಆಂದೋಲನ ನಡೆಯುತ್ತಿತ್ತು. ಅಣ್ಣಾ ಹಜಾರೆ, ಅರವಿಂದ್ ಕೇಜ್ರಿವಾಲ್ ಅವರ ನೇತೃತ್ವದಲ್ಲಿ ಆರಂಭವಾದ ಭ್ರಷ್ಟಾಚಾರ ವಿರೋಧಿ ಆಂದೋಲನ ಇಡೀ ದೇಶಾದ್ಯಂತ ಸಂಚಲನ ಸೃಷ್ಟಿಸಿತು. ಆಗಷ್ಟೇ ಜನರಲ್ಲಿ ನಿರ್ಭಯ ಅತ್ಯಾಚಾರ ಆಂದೋಲನವೂ ನಡೆದಿತ್ತು. ಈ ಎಲ್ಲ ಅಂಶಗಳು ಒಂದಕ್ಕೊಂದು ಪೂರಕವಾಗಿ ದೇಶದಲ್ಲಿ ಹೊಸ ವಾತಾವರಣಕ್ಕೆ ಕಾರಣವಾಯಿತು. BJP ಅಧಿಕಾರಕ್ಕೆ ಬರುವ ಸಂದರ್ಭದಲ್ಲಿ ಕಪ್ಪು ಹಣವನ್ನು ವಾಪಸ್ ತರುವ, ಭ್ರಷ್ಟಾಚಾರ ನಿರ್ಮೂಲನೆಗೊಳಿಸುವ, ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸುವ ಬಗ್ಗೆ ಭರವಸೆ ನೀಡಿತ್ತು. ಮತದಾರರು ಆಗ BJP ಹಿಂದೆ ಓಡಲು ಈ ಎಲ್ಲ ಅಂಶಗಳು ಕಾರಣವಾಗಿದ್ದವು. 10 ವರ್ಷಗಳ ಅವಧಿಯಲ್ಲಿ BJP ನೀಡಿದ್ದ ವಾಗ್ದಾನಗಳು, ಭರವಸೆಗಳು ಈಡೇರಿಲ್ಲ ಎಂಬ ಆರೋಪಗಳು ಸಾಮಾನ್ಯವಾಗಿ ಕೇಳಿಬರುತ್ತಿವೆ. ಕಪ್ಪು ಹಣ ವಾಪಸ್ ಬರಲಿಲ್ಲ, ನೋಟು ಅಮಾನ್ಯದ ನಂತರವೂ ಕಪ್ಪು ಹಣ ವಾಪಸ್ ಬಂದ ಸುಳಿವು ನೀಡಲಿಲ್ಲ, ನೋಟು ಅಮಾನ್ಯೀಕರಣದ ಉದ್ದೇಶ ಏನೆಂಬುದು ಅರ್ಥವಾಗಿಲ್ಲ ಎಂದು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳೇ ಹೇಳಿದ್ದಾರೆ. GST ಜಾರಿ ಸೇರಿದಂತೆ ಹಲವು 10 ಹೊಸ ನಿಯಮಗಳು ಇಂದಿಗೂ ಸಾಮಾನ್ಯ ಜನರಿಗೆ ಅರ್ಥವಾಗುತ್ತಿಲ್ಲ. ಜನಸಾಮಾನ್ಯರಿಗೆ ಅನುಕೂಲವಾಗುವ ಯೋಜನೆಗಳ ಬದಲಿಗೆ ಕಾರ್ಪೊರೇಟ್ ವಲಯಕ್ಕೆ ಉತ್ತೇಜಿಸುವ ಯೋಜನೆಗಳು ಹೆಚ್ಚುತ್ತಿವೆ. ಸರ್ಕಾರಿ ವಲಯವನ್ನು ನಾಶ ಮಾಡಿ ಖಾಸಗೀಕರಣಗೊಳಿಸುವ ಹುನ್ನಾರ ನಡೆದಿದೆ ಎಂಬ ಆರೋಪಗಳು ಕೇಳುತ್ತಲೇ ಬಂದಿವೆ. ನಿರುದ್ಯೋಗ ವಿಷಯದ ಬಗ್ಗೆ ಕೆಲವರು ಪ್ರಸ್ತಾಪಿಸಿದಾಗ ಮೋದಿಯವರ ಪಕೋಡ ಮಾರಿ ಜೀವನ ನಡೆಸಿ ಎನ್ನುವಂತಹ ಹೇಳಿಕೆಗಳು ಕೆಲವು ಕಾಲ ವ್ಯಂಗ್ಯ ಮಿಶ್ರಿತ ಬರಹಗಳಿಗೆ ಕಾರಣವಾದವು. ಇರುವ ಉದ್ಯಮಗಳನ್ನು ಉಳಿಸಿಕೊಳ್ಳುವ ಬದಲಿಗೆ ಅವುಗಳನ್ನು ನಾಶ ಮಾಡಿ ಖಾಸಗೀಕರಣಕ್ಕೆ ಉತ್ತೇಜನ ಕೊಡುವ ಇರಾದೆ ಏನಿತ್ತು ಎಂದು ಹಲವರು ಪ್ರಶ್ನಿಸಿದ್ದೂ ಉಂಟು. ಬಿಎಸ್ಎನ್ಎಲ್ ಅಂತೂ ಖಾಸಗಿ ಕಂಪನಿಗಳ ಎದುರು ಮಕಾಡೆ ಮಲಗಿದೆ. ಎಚ್ಎಂಟಿ ಸೇರಿದಂತೆ ದೇಶದ ವಿವಿಧ ಭಾಗಗಳಲ್ಲಿ ಇದ್ದ ಹಲವಾರು ಕೈಗಾರಿಕೆಗಳು, ಕಂಪನಿಗಳು ಮುಚ್ಚಿ ಹೋಗಿವೆ. ಉದ್ಯೋಗ ದೊರಕಿಸಿಕೊಡಬಹುದಾದಂತಹ ಹೊಸ ಉದ್ಯಮಗಳು ಗೋಚರಿಸುತ್ತಿಲ್ಲ. ಇರುವ ಉದ್ಯಮಗಳೇ ವಿಪರೀತ ನಿಯಮಗಳಿಂದಾಗಿ ನಲುಗಿ ಹೋಗುತ್ತಿವೆ. ಹೀಗಾಗಿ ಬಂಡವಾಳ ಹೂಡಿಕೆದಾರರು ಹಿಂದೇಟು ಹಾಕುತ್ತಿದ್ದಾರೆ. ಇವೆಲ್ಲವನ್ನೂ ಗಮನಿಸಿದರೆ ರಾಷ್ಟ್ರದಲ್ಲಿ ಉದ್ಯೋಗ ಸೃಜಿಸಬಹುದಾದ ಹೊಸ ಹೊಸ ಬೆಳವಣಿಗೆಗಳ ಬದಲು ಕೆಲವು ಕಂಪನಿಗಳು ಉದ್ಯೋಗಿಗಳನ್ನು ತೆಗೆದುಹಾಕುವ ಆತಂಕಕಾರಿ ಸನ್ನಿವೇಶಗಳು ನಿರುದ್ಯೋಗಿ ಮತ್ತು ಉದ್ಯೋಗಿಗಳ ವಲಯದಲ್ಲಿ ಆತಂಕವನ್ನು ಹುಟ್ಟಿಸಿದೆ. ದೇಶದಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಆ ಸಮಸ್ಯೆಗಳ ಬಗ್ಗೆ ಸರ್ಕಾರ ಮಾತನಾಡುತ್ತಿಲ್ಲ. ಅಭಿವೃದ್ಧಿ ಎಂದರೆ ಕೇವಲ ದ್ವೇಷ ಭಾಷಣಗಳಿಗೆ ಸೀಮಿತವಾಗುವುದು, ಪ್ರಚೋದನಾತ್ಮಕ ಹೇಳಿಕೆ ನೀಡುವುದು BJP ಯ ಅಜೆಂಡಾ ಎಂದು congress ಟೀಕಿಸುತ್ತಿದೆ. ಬೆಲೆ ಏರಿಕೆ, ನಿರುದ್ಯೋಗದಿಂದ ಜನ ಹತಾಶರಾಗಿದ್ದಾರೆ. ಪ್ರಜಾಪ್ರಭುತ್ವ ಮತ್ತು ಭಾರತೀಯ ಸಂವಿಧಾನದ ಮೇಲೆ ದೊಡ್ಡ ದಾಳಿ ನಡೆಯುತ್ತಿದೆ. ಸ್ವಾಯತ್ತ ಸಂಸ್ಥೆಗಳು ದುರುಪಯೋಗ ಪಡಿಸಿಕೊಳ್ಳಲಾಗುತ್ತಿದೆ. ಜಾರಿ ನಿರ್ದೇಶನಾಲಯ, ಆದಾಯ ತೆರಿಗೆ ಇಲಾಖೆ, ಸಿಬಿಐ ಸಂಸ್ಥೆಗಳು ಸಂವಿಧಾನಬದ್ಧ ಸ್ವಾಯತ್ತ ಸಂಸ್ಥೆಗಳು. ಇಂತಹ ಸ್ವತಂತ್ರ ಸಂಸ್ಥೆಗಳನ್ನು bjp ಸರ್ಕಾರ ತನ್ನ ಹಿಡಿತಕ್ಕೆ ತೆಗೆದುಕೊಂಡು ವಿರೋಧ ಪಕ್ಷಗಳ ಮೇಲೆ, ತನಗಾಗದವರ ಮೇಲೆ ದಾಳಿ ಮಾಡಿಕೊಟ್ಟಿದೆ ಎಂಬ ಆರೋಪಗಳಿವೆ. ನಿತ್ಯ ಬಳಕೆಯ ವಸ್ತುಗಳು ಗಗನಕ್ಕೇರುತ್ತಿರುವುದು, ಬೆಲೆ ಏರಿಕೆ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳದೇ ಇರುವುದು, ಸಬ್ಸಿಡಿ ಮೊದಲಾದ ಹಿಂದಿನ ಕೆಲವು ಯೋಜನೆಗಳನ್ನು ಸ್ಥಗಿತಗೊಳಿಸುತ್ತಿರುವುದು, ಪೆಟ್ರೋಲ್ ಬೆಲೆ 100 ರು ದಾಟಿರುವುದು, ರೈತರು, ಕೂಲಿ ಕಾರ್ಮಿಕರ ಜೀವನ ಹಸನಾಗಲು ಹೊಸ ಯೋಜನೆಗಳ ಬದಲಿಗೆ ಹಳೆಯ ಯೋಜನೆಗಳನ್ನೇ ಮರುನಾಮಕರಣಗೊಳಿಸುತ್ತಿರುವುದು, ಅಭಿವೃದ್ಧಿಗಿಂತ ಹೆಚ್ಚಾಗಿ ಭಾವನಾತ್ಮಕ ಹಾಗೂ ಧಾರ್ಮಿಕ ವಿಷಯಗಳನ್ನು ಮುಂದಿಟ್ಟುಕೊಂಡು ಆಡಳಿತ ಹಾಗೂ ಚುನಾವಣೆ ನಡೆಸುತ್ತಿರುವುದು, ಸಂವಿಧಾನ ಬದಲಾಯಿಸುವುದಾಗಿ ಕೆಲವರ ಹೇಳಿಕೆಗಳು, ಮುಂದಿನ ದಿನಗಳಲ್ಲಿ ಮೀಸಲಾತಿ ತೆಗೆದುಹಾಕುವ ಗೊಂದಲಗಳು, ಹೀಗೆ ಹಲವು 10 ಅಂಶಗಳನ್ನು ಮುಂದಿಟ್ಟುಕೊಂಡು bjp ಸರ್ಕಾರದ ಆಡಳಿತ ವೈಖರಿಯನ್ನು ಕೆಲವರು ಟೀಕಿಸುತ್ತಲೇ ಇದ್ದಾರೆ. ಫಲಿತಾಂಶದ ದಿನಗಳು ಹತ್ತಿರ ಬರುತ್ತಿದ್ದಂತೆ ಚುನಾವಣಾ ಪೂರ್ವ ಸಮೀಕ್ಷೆಗಳು ಹೊರಬರತೊಡಗಿವೆ. ಚುನಾವಣೆಯ ಪ್ರಕ್ರಿಯೆ ಆರಂಭವಾಗುವ ದಿನಗಳಲ್ಲಿ ಬಹುತೇಕ ಮಾಧ್ಯಮಗಳ ವರದಿ ಎನ್ಡಿಎ ಪರವಾಗಿಯೇ ಬರುತ್ತಿದ್ದವು. ಈ ಬಾರಿಯೂ ಎನ್ಡಿಎ ಅಧಿಕಾರಕ್ಕೆ ಬರಲಿದೆ ಎಂದು ಬಿತ್ತರಿಸುತ್ತಿದ್ದವು. ಆದರೆ 4 ಹಂತದ ಮತದಾನ ಪೂರ್ಣಗೊಂಡ ನಂತರ ಕೆಲವು ವರದಿಗಳು ತಮ್ಮ ಶೈಲಿಯನ್ನು ಬದಲಿಸಿಕೊಂಡಿವೆ. ಸಾಕಷ್ಟು ವರದಿಗಳು ಗೊಂದಲಕಾರಿಯಾಗಿಯೇ ಇದೆ. ಫಲಿತಾಂಶದ ನಿರೀಕ್ಷೆಯ ಕಾತುರದಲ್ಲಿರುವ ಹಲವರು ಬೆಟ್ಟಿಂಗ್ ಭರಾಟೆಯಲ್ಲಿಯೂ ತೊಡಗಿಸಿಕೊಂಡಿದ್ದಾರೆ. ಮೂಲಗಳ ಪ್ರಕಾರ ಲೋಕಸಭಾ ಚುನಾವಣೆಯಲ್ಲಿ bjp 300ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲಲಿದ್ದು, ಮೈತ್ರಿಕೂಟ ಸುಮಾರು 40 ಸ್ಥಾನಗಳನ್ನು ಪಡೆಯಲಿದೆ ಎಂಬ ಮಾತು ಸಟ್ಟಾ ಬಜಾರ್ನಲ್ಲಿ ಕೇಂದ್ರೀಕೃತಗೊಂಡಿದೆ.
ಇದನ್ನೇ ಆಧಾರವಾಗಿಟ್ಟುಕೊಂಡು ಪರ ವಿರೋಧದ ಬೆಟ್ಟಿಂಗ್ ಜೋರಾಗಿದೆ. ಬೆಟ್ಟಿಂಗ್ಗೆ ಆಹ್ವಾನ ನೀಡುತ್ತಿರುವವರ ಪ್ರಕಾರ ಲೋಕಸಭಾ ಚುನಾವಣೆಯಲ್ಲಿ BJP 309 ಸ್ಥಾನಗಳಲ್ಲಿ ಗೆಲುವು ಸಾಧಿಸಲಿದ್ದು, ಮೈತ್ರಿಕೂಟ 40 ಸ್ಥಾನಗಳಲ್ಲಿ ಗೆಲ್ಲಬಹುದು ಎಂದು ಹೇಳಲಾಗುತ್ತಿದೆ. ದೇಶದ ವಿವಿಧ ರಾಜ್ಯಗಳ ಪರಿಸ್ಥಿತಿಗಳನ್ನು ಆಧರಿಸಿ ಸಟ್ಟಾ ಬಜಾರ್ ಬೆಟ್ಟಿಂಗ್ ಮಂತ್ರ ಶುರುವಾಗಿದೆ. ಕರ್ನಾಟಕದಲ್ಲಿಯೂ ಸಹ BJP ಮೈತ್ರಿಕೂಟ 18ರಿಂದ 20 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಲಿದೆ ಎಂಬುದು ಸಟ್ಟಾ ಬಜಾರ್ನ ವರದಿ. ಇನ್ನು ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ congress ಮತ್ತು BJP ಎರಡೂ ಪಕ್ಷಗಳಿಗೂ ಪ್ರತಿಷ್ಠೆಯ ವಿಷಯವಾಗಿದೆ. 2019ರ ಫಲಿತಾಂಶ ಪಡೆಯಲಾಗದಿದ್ದರೂ 20 ಸ್ಥಾನಗಳಿಗಿಂತ ಹೆಚ್ಚು ಸ್ಥಾನಗಳನ್ನು BJP ಗಳಿಸಲಿದೆ ಎಂದೇ ಆ ಪಕ್ಷದ ಮುಖಂಡರು ಹೇಳುತ್ತಾ ಬಂದಿದ್ದಾರೆ. ಇದಕ್ಕೆ ಪ್ರತಿಯಾಗಿ congress ವರಿಷ್ಠರು ಕೂಡ ನಾವು 20 ಸ್ಥಾನಗಳಿಗಿಂತ ಅಧಿಕ ಸೀಟುಗಳನ್ನು ಗೆಲ್ಲುತ್ತೇವೆ ಎಂಬ ವಿಶ್ವಾಸವನ್ನು ಹೊಂದಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಸಟ್ಟಾ ಬಜಾರ್ ವರದಿ ಏನು ಹೇಳುತ್ತದೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.